ಅಯ್ಯ, ನನ್ನ ಪರಿಚಯವನ್ನು ಕೇಳಿದವ ನೀನಿದ್ದೀಯ.
ಹಾ ಹ್ಮ್
ವಸುದೇವನ ಕಂದನಾಗಿ ವಾಸುದೇವ, ಗೋವುಗಳನ್ನು ಪಾಲಿಸಿದ್ದರಿಂದ ಗೋಪಾಲ, ಗೋವರ್ಧನಗಿರಿಯನ್ನು ಎತ್ತಿದ್ದರಿಂದ ಗೋವಿಂದ, ಕೊಳಲನ್ನು ನುಡಿಸಿದ್ದರಿಂದ ವೇಣುಗೋಪಾಲ, ನನ್ನ ವರ್ಣದಿಂದ ಕೃಷ್ಣ, ಹೀಗೆ ಸಹಸ್ರಾರು ಹೆಸರುಗಳು ನನಗೆ.
ಹಾ ಹಾ ಹ್ಮ್
ನಿನಗೆ ಯಾವುದು ಇಷ್ಟವೋ ಅದನ್ನೇ ನೆನಪಿಟ್ಟುಕೊಂಡು ಕರೆ.
ವೇಣುಗೋಪಾಲ, ಕೃಷ್ಣ, ನೀನ್ ಯಾರೇ ಆಗಿರು ಮಾಡಬಹುದೇ ಹೀಗೆ?
ಹ್ಮ್, ನಾನೇ ಅದು. ಏನು ಮಾಡಿದೆ?
ನೀನ್ ಯಾರೇ ಆಗಿರು ಮಾಡಬಹುದೇ ಹೀಗೆ?
ಹಾ, ಏನು ಮಾಡಿದೆ?
ಇದು ಗುಹೆ ಅಂತ ತಿಳಿದಿತ್ತಲ್ವಾ?
ಹೌದು, ಕಣ್ಣಿದ್ದವರಿಗೆ ಕಾಣುತ್ತದೆ.
ಒಬ್ಬರ ವಾಸಸ್ಥಾನ ಎಂದು ಗೊತ್ತಲ್ವಾ?
ಹಾ,
ಹೀಗೆ ಹೇಳದೆ ಕೇಳದೆ ನುಗ್ಗೋರು ಯಾರು?
ಯಾರು?
ಒಂದೇ ಕಳ್ಳರು ಅಥವಾ ಉಗ್ರರು.
ನಾನು ಕಳ್ಳನಾಗಿದ್ದರೆ ನನಗೆ ಬೇಕಿದ್ದದ್ದನ್ನು ಅಪಹರಿಸಿ ಆಗಲೇ ಹೊರಡುತ್ತಿದ್ದೆ. ನಿನ್ನ ಬರುವಿಕೆಗಾಗಿ ಕಾಯುತ್ತಿರಲಿಲ್ಲ.
ಹಾಗಾದರೆ ನೀನು ಉಗ್ರನೇ ಇರಬೇಕು.
ಯಾಕದು?
ಹೆಣ್ಣೊಬ್ಬಳು ಅರರೆ ಪಿತನ ಕೆಟ್ಟೆ ಎಂದು ಕೂಗುತ್ತಿದ್ದಾಳೆ ಎಂದರೆ ಅಂತಹ ಕೆಟ್ಟ ಕೆಲಸ ನೀನೇನೋ ಮಾಡಿರಬೇಕು.
ಹ್ಮ್ ಹ
ಹಾಗಾಗಿ ಬಂದ ಕಾರಣ ತಿಳಿಸು, ಇಲ್ಲವಾದರೆ ಜೀವಂತವಾಗಿ ಹಿಂತಿರುಗುವುದಿಲ್ಲ.
ಓ, ನಾನು
ನನ್ನ ಸಖನಾದ ಪ್ರಸೇನನು
ವರಶಮಂತಕ ಮಣಿಯನ್ನು ಧರಿಸಿ ಕಾಡಿಗೆ ಬಂದಿದ್ದ.
ಹ್ಮ್ ಹೌದೇ?
ಆದರೆ ಈವರೆಗೂ ಆತ ಹಿಂದಿರುಗಲಿಲ್ಲ.
ಹ್ಮ್
ಅವನನ್ನು ಅರಸಿ ಬಂದು ನೋಡಿದರೆ ಆ ಮಣಿ ನಿನ್ನ ಬಳಿ ಇದೆ. ಆ ಮಣಿಯನ್ನು ಕೊಂಡೊಯ್ಯಲು ಬಂದಿದ್ದೇನೆ, ಕೊಡುವುದನ್ನು.
ಯಾವುದನ್ನು?
ಆ ಮಣಿಯನ್ನು.
ಯಾರದ್ದದು?
ನನ್ನ ಸ್ನೇಹಿತನದ್ದು.
ಮುಚ್ಚಬಾಯ್.
ವಿಕ್ರಮದೋಳು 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 ಹೊರೆಯಕ್ಷರನು ಎನ್ನ ಬಾಹು ವಿಕ್ರಮದೋಳು ವಿಕ್ರಮದೋಳು ಹೊರೆಯಕ್ಷರನು ಹರಿಯಕ್ಷರನು ಇಂದು ಮಳೆಯಲ್ಲಿ ಬಂದಗದ ಮನೆಯ ತಂದಿದ್ದೆನು.
ಚಂದದ ವಸ್ತುವನ್ನು ಕಂಡಾಕ್ಷಣ ಅದು ನಿನ್ನದಾಗ್ತದ?
ಹ್ಮ್ ಖಂಡಿತವಾಗಿಯೂ ಇಲ್ಲ.
ಅದು ತಂದದ್ದು ನಿನಗೆ ಕೊಡುವುದಕ್ಕಲ್ಲ, ನನ್ನ ಬಾಹು ಬಲದಿಂದ ಪಡೆದದ್ದು.
ಹಾ, ಹೌದು.
ಇರುವುದೆಲ್ಲ ತಿಳಿದು ನಿಜವನರುಗಬೇಕುದು.
ಸೋತೆ ಸೋತೆ, ಈತ ದ್ವಾಪರದ ಹುಲು.
ಸತಿವಿಲಾಸದಲ್ಲಿ
ನನ್ನ ಭಕ್ತನನ್ನು ಇನ್ನೂ ಕಾಯಿಸುವುದರಲ್ಲಿ ಅರ್ಥವಿಲ್ಲ. ಅವನನ್ನು ಮಾತನಾಡಿಸುತ್ತೇನಂತೆ. ಮಗು ಜಾಂಬವ, ಜಾಂಬವ, ಜಾಂಬವ.
ನೇತ್ರದಿ ಸುರಿಸುತ್ತಾನಂದ ಶ್ರುವನು ಥರಥರಿಸಿ ಬಂದಡಿ ಕೆರಗಿ, ಥರಥರಿಸಿ ಬಂದಡಿ ಕೆರಗಿ ಕರಗಳು ಮುಗಿದು ದೈನ್ಯದಲ್ಲಿ ಆ ರಾಮ ರಾಘ.